ಸ್ನೇಹಿತರೆ ನಮಸ್ಕಾರ. ಮತ್ತು ನಮ್ಮ ಆಟೋ ಚಾಲಕರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಏನಪ್ಪ ಅಂದರೆ, ಇವತ್ತು ಎಷ್ಟೊಂದು ಸುಮಾರು ಆಟೋಗಳನ್ನು ಸೀಜ್ ಮಾಡಿದ್ದಾರೆ. ಯಾಕೆ ಸೀಜ್ ಮಾಡಿದ್ದಾರೆ? ಕೆಲವರು ಓಲಾ ಉಬರಲ್ಲಿ ಡ್ಯೂಟಿ ಮಾಡಿದ್ದಾರೆ, ರ್ಯಾಪಿಡಲ್ಲಿ ಡ್ಯೂಟಿ ಮಾಡಿದ್ದಾರೆ, ಈ ಆ್ಯಪ್ಗಳಲ್ಲಿ ಡ್ಯೂಟಿ ಮಾಡಿದ್ದಾರೆ ಅಂತ ಸೀಜ್ ಮಾಡಿದ್ದಾರೆ. ಇನ್ನು ಕೆಲವು ಆಟೋಗಳನ್ನು ಪರ್ಮಿಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಡಿ ಎಲ್ ಇಲ್ಲ, ಇನ್ನು ಏನೇನೋ ಇಲ್ಲ ಅಂತೇಳಿ ಸೀಜ್ ಮಾಡಿದ್ದಾರೆ. ನಾನು ಆಟೋ ಚಾಲಕರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಅಂಗಿ ಮೇಲೆ ಅಂಗಿ ಹಾಕೊಳ್ಳೋದು ಗೊತ್ತಿರುತ್ತೆ, ಆಮೇಲೆ ನೈಟ್ ಪ್ಯಾಂಟ್ ಹಾಕೊಂಬರೋದು ಗೊತ್ತಿರುತ್ತೆ, ಆಮೇಲೆ ಆಟೋ ಓಡಿಸ್ಬೇಕಾದ್ರೆ ಆ ಧಾರಾವಾಹಿ ಮೊಬೈಲ್ ಯೂಟ್ಯೂಬ್ ನೋಡೋದು ಗೊತ್ತಿರುತ್ತೆ, ಯಾವ ಚಡ್ಡಿ ಹಾಕ್ಕೊಂಬರ್ಬೇಕು ಅಂತ ಗೊತ್ತಿರುತ್ತೆ, ಯಾವ ನೈಟ್ ಪ್ಯಾಂಟ್ ಹಾಕ್ಕೊಂಬರ್ಬೇಕಂತ ಗೊತ್ತಿರುತ್ತೆ, ಆ ಅಂಗಿ ಮೇಲೆ ಅಂಗಿ ಹಾಕ್ಕೊಂಬರೋದು ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ನಮ್ಮ ವಾಹನದಲ್ಲಿ ಆರ್ ಸಿ ಇದೆಯೋ, ಪರ್ಮೆಂಟ್ ಇದೆಯೋ, ಮತ್ತು ಎಮಿಷನ್ ಟೆಸ್ಟ್ ಇದೆಯೋ, ಇದೆಲ್ಲ ನೋಡ್ಕೊಳಕ್ಕಾಗಲ್ವಾ? ಸುಮ್ಮನೆ ನಾವಿವತ್ತು ಯಾರನ್ನೋ ಬೈಕೊಳ್ಳೋ ಬದಲು ನಮ್ಮ ಗಾಡೀಲೇ ದಾಖಲಾತಿಗಳು ಸರಿಯಾಗಿದ್ದರೆ ನಮ್ಮನ್ನು ಯಾರು ಮುಟ್ತಾರೆ? ಇವತ್ತು ದಾಖಲಾತಿ ಕರೆಕ್ಟಾಗಿದ್ದವ್ರನ್ನ ಯಾರನ್ನೂ ಮುಟ್ಟಿಲ್ಲ. ಇವತ್ತು ಅಧಿಕಾರಿಗಳು ದಾಖಲಾತಿ ಕರೆಕ್ಟಾಗಿರೋರನ್ನ ಯಾರನ್ನೂ ಮುಟ್ಟಿಲ್ಲ. ಎಲ್ಲ ದಾಖಲಾತಿಗಳು ನೀವು ಇಷ್ಟೆಲ್ಲ ಮಾತಾಡೋರು, ಇನ್ನೊಬ್ರನ್ನೆಲ್ಲ ಬೈಕೊಳ್ಳೋರು, ಪರ್ಮೆಂಟ್ ಯಾಕೆ ಇಟ್ಕೊಂಡಿಲ್ಲ? ಆಮೇಲೆ ಅವ್ನು ಯಾವನಪ್ಪ ಎಂಟು ನಂಬರ್ ಅವೆ, ಇದು ಎಂಟು ಆಟೋಗೆ ಒಂದೇ ನಂಬರ್ ಹಾಕವನೆ, ಕೆ ಎ ಜೀರೋ ಫೋರು ಯಶವಂತಪುರದ್ದು ರಿಜಿಸ್ಟ್ರೇಷನ್ ನಂಬರು, ಒಂದು ನಂಬರ್ನ ಎಂಟು ಆಟೋಗೆ ಹಾಕವನೆ. ಆಮೇಲೆ ಇವೆಲ್ಲ ನೋಡಿ, ಕೆಲವರೆಲ್ಲ ಇವತ್ತು ನೋಡಿ ಇನ್ಶೂರೆನ್ಸ್ ಮಾಡ್ಸೋಕ್ಕೆ ನಿಮಗೇನು ಅದಕ್ಕೇನು ಲಂಚ ಕೊಡೋಂಗಿಲ್ಲ, ಎಮಿಷನ್ ಟೆಸ್ಟ್ ಮಾಡ್ಸೋಕ್ಕೆ ಲಂಚ ಕೊಡೋಂಗಿಲ್ಲ, ಪರ್ಮಿಟ್ ಮಾಡ್ಸೋಕ್ಕೆ ಅದಕ್ಕೆ ಲಂಚ ಕೊಡಲೇಬೇಕು, ಬ್ರೋಕರ್ ಕಡೆಯಿಂದನೇ ಹೋಗ್ಬೇಕು, ಎಫ್ ಸಿ ಮಾಡ್ಸೋಕ್ಕೂ ಕೂಡ ಬ್ರೋಕರ್ ಕಡೆಯಿಂದನೇ ಹೋಗ್ಬೇಕು. ಇವೆಲ್ಲ ಮಾಡಿಸ್ಕೋಬೇಕು. ನೀವು ದುಡಿತೀರಲ್ಲ ದಿನ, ಇವತ್ತು ಬಾಡಿಗೆ ಇಲ್ಲ ಹಂಗಿಲ್ಲ ಎಲ್ಲ ಗೊತ್ತಿರುತ್ತೆ, ಇವೆಲ್ಲ ಮಾಡ್ಕೋಬೇಕಲ್ವಾ? ನಾವು ಇನ್ನೊಬ್ರನ್ನ ಬೈಕೊಳ್ಳೋ ಬದಲು ನಮ್ಮ ಗಾಡಿಲೇ ನಮ್ಮ ಹತ್ರ ಏನಿರಬೇಕು, ಆರ್ ಸಿ ಬುಕ್ ಇರಬೇಕು, ಆ ಎಮಿಷನ್ ಟೆಸ್ಟ್ ಇರಬೇಕು, ಎಫ್ ಸಿ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಡಿ ಎಲ್ ಇರಬೇಕು, ಪರ್ಮಿಟ್ ಇರಬೇಕು, ಎಲ್ಲ ಇರಬೇಕಲ್ವಾ? ಇದರಿಂದ ಪಾಪ ಕೆಲವು ಚಾಲಕರು ಏನಾಗ್ಬಿಟ್ಟಿದೆ ಅಂದರೆ, ಕೆಲವು ಚಾಲಕ ಸಂಘಟನೆಯವರು ಇದಕ್ಕೆ ಬ್ರೋಕರ್ ಕೆಲಸ ಮಾಡ್ಕೊಂಡು ಇವತ್ತು ಪರ್ಮೆ ಆಟೋ ಕೊಡಿಸ್ತಾರೆ, ಪರ್ಮೆಂಟ್ ಕೊಡಿಸಿರಲ್ಲ, ಆಟೋ ಕೊಡಿಸ್ತಾರೆ, ಇನ್ಶೂರೆನ್ಸ್ ಮಾಡಿಸಿರಲ್ಲ, ಆಟೋ ಕೊಡಿಸ್ತಾರೆ, ಇನ್ನೇನೇನೋ ಮಾಡಿಸಿರಲ್ಲ. ಅದರಿಂದ ಪಾಪ ಅವಕ್ಕೂ ಗೊತ್ತಿರಲ್ಲ, ಇವು ಮಾಡಿಸ್ಕೊಟ್ಟಿರಲ್ಲ. ಇದರಿಂದ ದಯವಿಟ್ಟು ನೀವು ಬೇರೆಯವ್ರನ್ನ ಬೈಯೋ ಬದಲು, ನಾವಿವತ್ತು ಇನ್ನೊಬ್ಬರನ್ನ ಬೈಯೋ ಬದಲು ನಮ್ಮ ಹತ್ರ ಎಷ್ಟು ಕರೆಕ್ಟಾಗಿದೆ, ನಮ್ಮ ಹತ್ರ ಎಷ್ಟು ಕರೆಕ್ಟಾಗಿದೆ ದಾಖಲೆ, ಅದರಿಂದ ನಾವು ಕರೆಕ್ಟಾಗಿ ದಾಖಲೆ ಇಟ್ಕೊಂಡ್ರೆ ನಮ್ಮನ್ನು ಯಾರೂ ಮಾತಾಡ್ಸಲ್ಲ. ಪ್ರತಿಯೊಂದು ದಾಖಲೆ ಇಟ್ಕೊಳ್ಳಿ, ಯೂನಿಫಾರ್ಮ್ ಹಾಕೊಳ್ಳಿ ಕರೆಕ್ಟಾಗಿ. ಯಾಕೆ ಶರ್ಟ್ ಮೇಲೆ ಶರ್ಟ್ ಹಾಕೊಂಡು ಹೋಗ್ತೀರಿ, ಅಂಗಿ ಮೇಲೆ ಅಂಗಿ ಹಾಕೊಂಡು ಹಾಕಿ ಹೋಗ್ತೀರಿ, ಕೆಲವ್ರು ಚಡ್ಡಿ ಹಾಕೊಂಡು ಹೋಗ್ತೀರಿ, ಕೆಲವ್ರು ಶುದ್ಧಾಗಿ ಅಡ್ಡ ಬಿಟ್ಕೊಂಡು ಎಲ್ಲ ನೀಟಾಗಿ ಹೋಗ್ರಿ. ಏನು ಮನುಷ್ಯರಲ್ವ ನೀವು ಹಂಗಾರೆ? ಏನು ನೀವೇನು ರಾಕ್ಷಸರ, ನೀವೇನು ಪ್ರಾಣಿಗಳ? ಪ್ರಾಣಿಗಳು ಎಷ್ಟೋ ಕ್ಲೀನಾಗಿರ್ತವೆ, ನಿಮಗೇನು ನೋವು, ನಿಮಗೇನು ರೋಗ ಕ್ಲೀನಾಗಿ ಹೋಗೋಕ್ಕೆ ಹೋಗಿ. ಆಮೇಲೆ ಇನ್ನೊಂದು ಜನಗಳು ಆರೋಪ ಮಾಡ್ತಾ ಇದ್ದಾರೆ, ಏನಂದರೆ, ಏ ಇನ್ನೂರು ರೂಪಾಯಿ ಕೇಳಿದ್ರು, ಮುನ್ನೂರು ರೂಪಾಯಿ ಕೇಳಿದ್ರು, ಎಲ್ಲ ಹಗಲು ದರೋಡೆಕೋರರು, ಲೂಟಿಕೋರರು ಅಂತ ಹೇಳ್ತಾ ಇದ್ದಾರೆ. ಇವ್ರೇನು ಆರೋಪ ಮಾಡ್ತಾ ಇದಾರಲ್ಲ, ಇನ್ನೂರು ರೂಪಾಯಿ ಕೊಟ್ಟರು, ಇನ್ನೂರು ರೂಪಾಯಿ ಕೇಳಿದ್ರು, ಮುನ್ನೂರು ರೂಪಾಯಿ ಕೇಳಿದ್ರು ಅಂತಂದು ಹೇಳಿ, ಯಾರು ಕೂಡ ಒಬ್ಬರು ಕೂಡ ಇನ್ನೂರು ರೂಪಾಯಿ ಕೊಟ್ಟಿಲ್ಲ, ಮುನ್ನೂರು ರೂಪಾಯಿ ಕೊಟ್ಟಿಲ್ಲ, ಸುಮ್ಮನೆ ಅದು ಕೊಟ್ಟರು ಮಾತ್ರ ಮಾತಾಡಬೇಕು. ಯಾರೂ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ರೀ ಕೇಳ್ತಾರೆ. ಆ ಇನ್ನೂರು ರೂಪಾಯಿ ಕೇಳಿದ್ನ ಆ ಆಟೋ ಬಿಟ್ಬಿಡಿ, ಬೇರೆ ಕಡೆ ಹೋಗಿ. ಏನು ಅದು ಒಂದೇನು ಆಟೋ ಇರೋದು, ಇನ್ನೊಬ್ಬನ ಹತ್ರ ಹೋಗಿ. ಯಾರ ಇನ್ನೊಬ್ಬನ ಮುನ್ನೂರು ಕೇಳ್ದ, ಅವನು ಬಿಟ್ಟು ಬೇರೆ ಕಡೆ ಹೋಗ್ರಿ, ಬಸ್ಗಳಿವೆ. ಈ ರೀತಿ ಸುಮ್ಮನೆ ಆರೋಪ ಮಾಡೋದಲ್ಲ. ಅವರು ಕೊಟ್ಟೇ ಇಲ್ಲ, ನೀವು ಅವನು ಇಸ್ಕೊಂಡು ಇಲ್ಲ, ಕೊಡದೇ ಇದ್ರೂ ಕೂಡ, ದುಡ್ಡು ತಗೊಳ್ದೇ ಇದ್ರೂ ಕೂಡ ಅಯ್ಯೋ ಮುನ್ನೂರು ತಗೊಂಡ್ರು, ಅಯ್ಯೋ ಇನ್ನೂರು ಇಸ್ಕೊಂಡು ಕೇಳ್ತಾರೆ, ಮುನ್ನೂರು ಕೇಳ್ತಾರೆ, ಇದೆಲ್ಲ ಸುಳ್ಳು. ಆಟೋ ಡ್ರೈವರ್ ಕೂಡ ಇವತ್ತೆಲ್ಲ ಒಗ್ಗಟ್ಟಿದ್ದಿದ್ರೆ ಎಲ್ಲ ಹೋಗಿ ಇವತ್ತು ಮನನಷ್ಟ ಮೊಕದ್ದಮೆ ಹಾಕ್ಬೋದಿತ್ತು. ಯಾಕಂದರೆ ಕೆಲವರು ವಿಡಿಯೋ ಮಾಡ್ಕೊಂತವ್ರೆ ಆಟೋ ಡ್ರೈವರ್ ಹತ್ರ ಇನ್ನೂರ ಎಷ್ಟು ರೂಪಾಯಿ ಹತ್ರ ಇನ್ನೂರ ಮುನ್ನೂರು ಅಂತ. ನಿಮಗೆ ನಿಜವಾಗ್ಲೂ ನಿಮಗೆ ಒಂದು ಜನರ ಮೇಲೆ ಸಾರ್ವಜನಿಕರ ಮೇಲೆ ಕಾಳಜಿ ಇದ್ದಿದ್ರೆ ನೀವು ಆ ಆಟೋ ಡ್ರೈವರ್ನ ಫೋಟೋ ಮಾತ್ರ ತೆಗೆ ನಾವು ಹಿಡ್ಕೊಂತೀರ ಮಕನ, ಆ ಆಟೋ ಡ್ರೈವರ್ ನಂಬರು, ಆ ಆಟೋ ಗಾಡಿ ನಂಬರು ಎಲ್ಲ ತಿಳ್ಕೊಂಡು ಅದನ್ನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಕ್ರಮ ತಗೊಂತಾರೆ. ನೀವು ನಿಮ್ಮ ಪ್ರಚಾರಕ್ಕೋಸ್ಕರ ನೀವು ವಿಡಿಯೋ ಮಾಡ್ಕೊಂಡು ಆ ಡ್ರೈವರ್ಗೆ ಅವಮಾನ ಮಾಡೋ ಬದಲು ಒಂದು ನಾಲ್ಕು ಜನಕ್ಕೆ ಈ ಥರ ಶಿಕ್ಷೆ ಆದರೆ ನೆಕ್ಸ್ಟ್ ಕೇಳೋದು ಬಿಡ್ತಾರೆ. ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಸಾವಿರಾರು ರೂಪಾಯಿ ಕೊಡ್ತೀರಿ, ಅದು ಲೆಕ್ಕಕ್ಕೆ ಬರಲ್ಲ. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ನಾವು ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತೀವಿ, ಅಲ್ಲಿ ಸ್ವತ್ತು ಎಣಕ್ಕೆ ಲಕ್ಷಾನುಗಟ್ಟಲೆ ಫೀಸ್ ಕೊಟ್ಟು ಬರ್ತೀವಿ, ಅದು ಲೆಕ್ಕಕ್ಕೆ ಬರಲ್ಲ. ಏನಪ್ಪ ಅಂದರೆ ಆಟೋ ಡ್ರೈವರ್ಗೆ ಕೊಡೋದೇ ಇಲ್ಲ ದುಡ್ಡು, ಕೊಟ್ಟು ಇರಲ್ಲ, ಕೊಟ್ಟಿದ್ದೀವಿ ಅಂತಂದು ಹೇಳ್ಬಿಟ್ಟು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಬಹಳ ತಪ್ಪಿದು. ಇದೇ ಕೆಲಸನೇ ಯಾರಿಗಾದ್ರೂ ಪೊಲೀಸ್ನವ್ರಿಗೋ ಇಲ್ಲ ರಾಜಕಾರಣಿಗಳಿಗೋ ಇನ್ಯಾರಿಗೋ ಮಾಡಿದರೆ ಮನನಷ್ಟ ಮೊಕದ್ದಮೆ ಕೇಸ್ ಹಾಕಿರೋರು. ಯಾಕಂದ್ರೆ ಪಾಪ ಇವಕ್ಕೂ ಗೊತ್ತಿಲ್ಲ ಆಟೋ ಡ್ರೈವರ್ಗಳಿಗೆ, ಏನೋ ಮಾಡ್ಕೊಂತಾರೆ ಮಾಡ್ಕೊಂಡು ಹೋಗ್ಲಿ ಬಿಡು ಅಂತಂದೇಳಿ ಅವರು ಸುಮ್ಮನೆ ಕುಂತಿರ್ತಾರೆ. ಆ ವಿಡಿಯೋ ಮಾಡ್ಕೊಳ್ಳೋದು ಹೇಳಿರಲ್ಲ ಅವರು, ಅದರಿಂದ ವಿಡಿಯೋ ಮಾಡ್ಕೊಂತಿರ್ತಾರೆ. ಇದರಿಂದ ಅದು ಅವಮಾನ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಯಾರಾದ್ರೂ ಈ ಥರ ನಿಮ್ಮ ಮನೇಲಿ ಅಣ್ಣನೋ ತಮ್ಮನೋ ಅಣ್ಣನೋ ಅಪ್ಪನೋ ನಿಮ್ಮ ಅಪ್ಪನೋ ಡ್ರೈವರ್ ಆಗಿದ್ರೆ ಆ ಥರ ಮಾಡ್ತಿದ್ರಾ? ಇಲ್ಲ ನಿಮ್ಮ ಅಣ್ಣನೇ ಡ್ರೈವರ್ ಆಗಿದ್ರೆ ಆ ಥರ ವಿಡಿಯೋ ಮಾಡ್ತಿದ್ರಾ? ಇಲ್ವಲ್ಲ. ನಿಮ್ಮ ನಿಮ್ದೆಲ್ಲ ಸ್ವಂತ ಬಿಟ್ಕೊಂಡು ಬೇರೆಯವ್ರದೆಲ್ಲ ಅಂದ್ರೆ ಸ್ವ ನಮ್ಮನೆ ಜಾಸ್ತಿ ದ್ವಾಸೆ ತೂತು ಬಿಟ್ಬಿಟ್ಟು ಬೇರೆಯವ್ರ ಮನೆ ದ್ವಾಸೆ ತೂತು ಬಗ್ಗೆ ಬಗ್ಗೆ ಅಣಿಕೆ ಅಣಿಕೆ ನೋಡಕ್ಕೆ ಹೋಗ್ತಾರೆ ಜನ. ಹಿಂಗೆ ಹಿಂಗಿರೋದಕ್ಕೆ ಇವತ್ತೆಲ್ಲ ಏನು ಮಾಡೋಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಜನಗಳು ಬದಲಾವಣೆ ಆಗಬೇಕು. ಜನಗಳು ಬದಲಾವಣೆ ಆದರೆ ಈ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ಬೋದು. ನೀವು ಜನಗಳೇ ಬದಲಾವಣೆ ಆಗಲ್ಲ. ಚುನಾವಣೆ ಬಂದಾಗ ಅವ್ರು ಕೂಡ ಪುಟ್ಕೋಸಿ ಅಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತೀವಿ. ಅದರಿಂದ ಇಂಥ ಪರಿಸ್ಥಿತಿ ಇದೆ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಇವತ್ತು ನಮ್ಮ ರಾಜ್ಯವನ್ನು ಆಳುವ ರಾಜರೇ ಸರಿ ಇಲ್ಲ ಅಂದರೆ ಇನ್ನು ಮಂತ್ರಿಗಳು, ಇನ್ನು ನಾವೆಲ್ಲ ಜನಗಳೆಲ್ಲ ಎಲ್ಲಿ ಸರಿ ಹೋಗ್ತಾರೆ? ಯಾವುದೇ ಕಾರಣಕ್ಕಾಗಲ್ಲ. ರಾಜ್ಯ ರಾಜ್ಯವನ್ನು ಆಳುವ ಮಹಾರಾಜ ಚೆನ್ನಾಗಿದ್ದರೆ, ಸರಿಯಾಗಿದ್ದರೆ ಇವೆಲ್ಲ ಸರಿಯಾಗಿರ್ತವೆ. ಅದರಿಂದ ಎಲ್ಲರೂ ಬದಲಾವಣೆ ಆಗಿ. ನಮಸ್ಕಾರ. ಬದಲಾವಣೆ ಆಗೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.